ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ಈ ಕಡೆಯಿಂದ ಶೋಭಾ ಮಾತಾಡ್ತಿದ್ದೀನಿ. ಕರಿಬೇವು ಒಗ್ಗರಣೆಗೆ ಸರ್ವೇ ಸಾಮಾನ್ಯವಾಗಿ ನಾವೆಲ್ಲರೂ ಬಳಸ್ತೀವಿ. ಒಗ್ಗರಣೆನ ಮೀರಿ ನಾವು ಇದನ್ನು ಯಾವ್ಯಾವ ರೀತಿಯಲ್ಲಿ ಬಳಸಿ ನಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೋಬೋದು ಅಂದಾಗ, ಐರನ್ ಕಂಟೆಂಟ್ಸ್ ಇದರಲ್ಲಿ ಹೆಚ್ಚಾಗಿರೋದ್ರಿಂದ ಐರನ್ ಡೆಫಿಷಿಯನ್ಸಿ ಇರೋರು ಸಪ್ಲಿಮೆಂಟ್ಸ್ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಳೋದ್ಕಿಂತ ಕರಿಬೇವನ್ನು ಬಳಸೋದ್ರಿಂದನೇ ಇಮಿಡಿಯೇಟಾಗಿ ನ್ಯಾಚುರಲಾಗಿ ಐರನ್ನ ಪಡ್ಕೋಬೋದು. ಅದಲ್ದಲೇ ಇದು ಡಯಾಬಿಟಿಕ್ ಮ್ಯಾನೇಜ್ಮೆಂಟಲ್ಲಿ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡೋದ್ರಲ್ಲಿ, ಡೈಜೆಸ್ಟಿವ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದ್ರಲ್ಲಿ, ಹೇರ್ ಮತ್ತು ಸ್ಕಿನ್ ಹೆಲ್ತ್ನ ಇಂಪ್ರೂವ್ ಮಾಡೋದ್ರಲ್ಲಿ, ಕಣ್ಣಿನ ಸಮಸ್ಯೆಗಳಿಗೆ ಅಥವಾ ಕಣ್ಣಿನ ಆರೋಗ್ಯನ ವೃದ್ಧಿ ಮಾಡೋದ್ರಲ್ಲಿ, ಅನಿಮಿಯಾ ಪ್ರಿವೆನ್ಷನ್ ಮಾಡೋದ್ರಲ್ಲಿ, ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ನ ಇಂಪ್ರೂವ್ ಮಾಡಿಕೊಡೋದ್ರಲ್ಲಿ, ಈ ರೀತಿ ನಾನಾ ರೀತಿಯಲ್ಲಿ ನಮ್ಮ ದೇಹಕ್ಕೆ ತುಂಬ ಉಪಕಾರಿಯಾಗಿ ಕೆಲಸ ಮಾಡುತ್ತೆ. ನಮ್ಗೆ ಆರೋಗ್ಯನ ಹೆಚ್ಚಾಗಿ ವೃದ್ಧಿ ಮಾಡಿಕೊಡುತ್ತೆ. ಹೇಗಪ್ಪ ಇದನ್ನು ಬಳಸೋದು ಅಂದರೆ, ನಾವು ಒಣಗಿರೋವಂಥ ಎಲೆಗಳನ್ನ ಟೀ ಮಾಡಿ ಸಹ ಕುದಿಸಿ ಟೀ ಮಾಡಿಕೊಂಡು ಕುಡಿಬೋದು. ಅದಲ್ದಲೇ ಇದನ್ನು ಪೌಡ್ರು ಫಾರ್ಮ್ ಮಾಡಿಟ್ಕೊಂಡು ಪೌಡ್ರನ್ನು ಸಹ ಬಳಸ್ಬೋದು. ಪೌಡ್ರನ್ನ ತುಂಬ ರೀತಿಯಲ್ಲಿ ಬಳಸ್ಬೋದು. ಈಗ ನಾವು ಮಜ್ಜಿಗೆ ಕುಡಿತೀವಿ ಅಂತ ಅಂದಾಗ ಮಜ್ಜಿಗೆನಲ್ಲಿ ಈ ಪೌಡ್ರನ್ನ ಹಾಕ್ಕೊಂಡು ಕುಡಿಬೋದು, ಅಥವಾ ಸಲಾಡ್ಗಳು ತಿನ್ನುವಾಗ ಸಲಾಡ್ಗೆ ಹಾಕ್ಕೋಬೋದು, ಸೂಪ್ಗಳ್ಗೆ ಹಾಕ್ಕೊಂಡು ಮಾಡ್ಕೊಂಡು ಕುಡಿಬೋದು, ಅಥವಾ ಯಾವುದಾದ್ರೂ ಹೆಲ್ತ್ ಡ್ರಿಂಕ್ನ ನೀವು ಕುಡಿತಾ ಇದ್ದೀರಾ ಅಂದಾಗ ಜ್ಯೂಸ್ ರೀತಿ ಹೆಲ್ತ್ ಡ್ರಿಂಕ್ ಮಾಡಿಕೊಂಡು ಕುಡಿಬೋದು. ಕರಿಬೇವನ್ನ ಅದಲ್ದಲೇ ನಾವು ಹೇರ್ ಆಯಿಲ್ನಲ್ಲೂ ಸಹ ಹೆಚ್ಚಾಗಿ ಬಳಸಿ ನಮ್ಮನ್ನ ಕೇಶವರ್ಧಗಳನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಥವಾ ಉದ್ದ ಬೆಳೆಯೋದಕ್ಕೆ, ಕಪ್ಪು ಮಾಡ್ಕೊಳ್ಳೋದಕ್ಕೆ, ಈ ರೀತಿ ನಮ್ಮ ಹೇರ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೂ ಸಹ ಕರಿಬೇವನ್ನ ಉಪಯೋಗ ಮಾಡ್ಕೋಬೋದು. ಅಲ್ದಲ್ದಲೇ ತುಂಬ ರುಚಿ ರುಚಿಯಾದಂತಹ ಕರಿಬೇವಿನ ಚಟ್ನಿ ಅಥವಾ ಕರಿಬೇವಿನ ತೊಕ್ಕು ಅಥವಾ ಉಪ್ಪಿನಕಾಯಿ ಈ ಥರದ್ರಲ್ಲೆಲ್ಲವೂ ಸಹ ನಾವು ಹೆಚ್ಚಾಗಿ ಕರಿಬೇವನ್ನು ಬಳಸಿ ದಿನನಿತ್ಯ ಒಗ್ಗರಣೆಗೆ ಮೀರಿ ಕರಿಬೇವನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯ ಖಂಡಿತ ಉಪಯೋಗ ಆಗುತ್ತೆ. ಸೊ ನೀವು ಸಹ ನಿಮ್ಮ ಮನೆಯಲ್ಲಿ ಉಳಿದಂಥ ಹೆಚ್ಚಾದಂಥ ಕರಿಬೇವನ್ನ ಈ ರೀತಿ ಬಳಸಿ. ನಿಮಗೆ ಸಿಗ್ತಾ ಇಲ್ಲ ಅಂದಾಗ ಖಂಡಿತ ನಾವು ನೈಸರ್ಗಿಕವಾಗಿ ಬೆಳೆದು ಶುಚಿಗೊಳಿಸಿ ಮಾಡಿರೋವಂಥ ಭಾಳಷ್ಟು ಪದಾರ್ಥಗಳು ನಮ್ಮ ಹತ್ರ ಇದ್ದಾವೆ. ಪೌಡ್ರು ಸಹ ಸಿಗುತ್ತೆ. ಸೊ ಖಂಡಿತ ನಮ್ಮನ್ನು ಸಂಪರ್ಕಿಸಿ, ನಾವು ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಒಳ್ಳೆಯದಾಗಲಿ, ನಮಸ್ಕಾರ.